ನಾನು ಯಾವುದ್ರ ಬಗ್ಗೆ ಮಾತಾಡಲಿ, ಯಾವುದ್ರ ಬಗ್ಗೆ ಮಾತಾಡಲಿ, ಯಾವುದ್ರ ಬಗ್ಗೆ ಹೇಳಲಿ ಅಂತ ಎನ್ಸ್ಕೊಳ್ಳುವಾಗ ನನ್ನ ಬಗ್ಗೆನೇ ಹೇಳ್ತೇನೆ. ನಾನು ಒಂದಿಷ್ಟು ಕಾರ್ಯಕ್ರಮದ ಫನ್ನಿ ಇವೆಂಟ್ಸ್ಗಳೆಲ್ಲ ಇದೆ, ಅದನ್ನು ಹೇಳುವ ಅಂತ ತಿಳ್ಕೊಂಡು. ಸೊ ಆ್ಯಂಕರಿಂಗ್ ಅಂತ ಬಂದರೆ ಅದ್ರಲ್ಲಿ ಇವೆಂಟ್ ಮ್ಯಾನೇಜ್ಮೆಂಟ್ ಕೂಡ ಬರ್ತ ಈ ಕಡೆ ಬರಬೇಕಾ? ಓಕೆ, ಹೇಳೋಣ ಹೇಳೋಣ, ಸ್ವಲ್ಪ ಹಿಂದೆ. ನೀವು ಹಿಂದೆ ಮುಂದೆ ಅಂತ ಅಂತ ಯಾವ ಕ್ಯಾಮ್ರಾ ನೋಡ್ಬೇಕು ನನಗೆ? ನಿಮ್ಮನ್ನು ನೋಡ್ತೇನೆ ನಾನು, ಬಿಡಿ. ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ ಬಂದಾಗ ನಮ್ಮ second year M C J ಕ್ಲಾಸಲ್ಲೇ event ಇದೆ. ಕರೆಕ್ಟಾಗಿ ಅಬ್ಸರ್ವ್ ಮಾಡಿದರೆ ಕಾರ್ತಿಕ್ ಮತ್ತು ವಿಶ್ವಾಸ್ ಫೋಟೋಗ್ರಫಿ, ಓಕೆ, ನಾನು ಮತ್ತು ಕಲಾನ್ವಿತ ಆ್ಯಂಕರ್. ಕ್ಯಾಟ್ರಿಂಗ್ ವೆಜ್ ಬೇಕಾ ನಾನ್ ವೆಜ್ ಬೇಕಾ? ವೆಜ್ ಆದರೆ ಅತುಲ್ ಭಾಯ್, ನಾನ್ ವೆಜ್ ಆದರೆ ಅಲ್ಲಿ ಅಲ್ಲಿ ಕುತ್ಕೊಂಡಿದ್ದಾನೆ ವಿನೋಲ್ ಲೋಬು. ಡೆಕೋರೇಷನ್ಗೆ ವಿನೋಲ್ ಲೋಬು ಮತ್ತು ಅಚಲ್ ಅಚಲ್ ಇದ್ದಾರೆ. ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಬೇಕಾ? ದೊಡ್ಡವರಿದ್ದಾರೆ ನಮ್ಮ ಹತ್ರ, ನಮ್ಮ ಚಿತ್ತಾರ ಬಂಟ್ವಾಳ್ ಸರ್ ನೋಡಿ, ಒಂದು ಲಕ್ಷ ಅಂತೆ ಒಂದು ದಿನಕ್ಕ ದಿನಕ್ಕೆ. ಹಾಗೆ ಸಣ್ಣ ಮಟ್ಟದಲ್ಲಿ ಇವೆಂಟ್ ಮ್ಯಾನ್ ಓ ಡಿ ಜೆದನ್ನು ಮರ್ತೋಯ್ತು, ನಂಗೆ ಕಾಂಟ್ಯಾಕ್ಟ್ ಆಗಿ ಬೇರೆಯವ್ರಿಗೆ ಹೇಳ್ತೀನಿ, ಮತ್ತೆ ಕಮಿಷನ್ ತಗೊಳ್ತೀನಿ. ಹಾಗೆ ನಿಮಗೆಲ್ಲ ಎಣಿಸಿರ್ಬೋದಲ್ಲ, ಇವನು ಇವೆಂಟಿಗೆ ಹೋಗಿ ಒಳ್ಳೆ ಹಣ ಮಾಡ್ತಾನೆ ಹಣ ಮಾಡ್ತಾನೆ ಅಂತ ತಿಳ್ಕೊಂಡು. ಈಗ ಒಂದು ಕತೆ ಹೇಳ್ತೇನೆ, ಅದ್ರಲ್ಲಿ ನಿಮ್ಗೆ ಗೊತ್ತಾಗ್ತದೆ. Final year sixth sem last exam, ಅದು ಜರ್ನಲಿಸಮ್. ಕರೆಕ್ಟ್ ನೆನಪಿದೆ, ಏಪ್ರಿಲ್ ಎರಡನೇ ತಾರೀಕು, ಮೂರ್ಖರಾಗಿ ಎರಡನೇ ತಾರೀಕು, ಎರಡು ದಿನ ಆಗ್ತದೆ ಆಗ. ಸೊ ಏಪ್ರಿಲ್ ಎರಡನೇ ತಾರೀಕಿಗೆ ಅದು ಕೂಡ ಟೈಮಿಂಗ್ಸ್ ಕೂಡ ಎರಡರಿಂದ ಐದು ಗಂಟೆ ತನಕ ಮಾತ್ರ ಎಕ್ಸಾಮ್ ನಮ್ಮದು. ಮಧ್ಯಾಹ್ನ ಊಟ ಮಾಡಿ ನಿದ್ದೆ ಕೂಡ ಬಂದಿರ್ತದೆ ನನಗೆ. ಆ ದಿನ ಗುರುವಾಯನಕೆರೆಯಲ್ಲಿ ಇವೆಂಟ್ ಎಮ್ ಸಿ ಇಪ್ಪತ್ತೈದನೇ ವರ್ಷದ ಒಂದು ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಕಾರ್ತಿಕ್ ನೀವೇ ಬರಬೇಕು ಅಂತ ಹೇಳ್ಕೊಂಡು. ಸರಿ, ನನಗೆ ಅನಿವಾರ್ಯ ಇತ್ತು. ಯಾಕಂತ ಹೇಳಿದರೆ ನಾನು ಎಕ್ಸಾಮ್ ಫೀಸನ್ನು ಯಾರೋ ಒಬ್ಬರು ಅಪರಿಚರ ಹತ್ರ ಕೇಳಿ, ಸರ್ ನಿಮಗೆ ನಾನು ಎರಡನೇ ತಾರೀಕು ಕೊಡ್ತೇನೆ ಸರ್ ಅಂತ ಹೇಳಿದ್ದಕ್ಕೆ ಸರಿ ಓಕೆ ಅಂತ ಹೇಳ್ಕೊಂಡಾಗ ಹೇಳಿದ್ದಕ್ಕೆ ನಾನು ಆ ದಿನ ಅನಿವಾರ್ಯವಾಗಿ ಹೋಗಲೇಬೇಕು, ಇಲ್ಲದ್ರೆ ಬೇರೆ ಆಪ್ಷನ್ನೇ ಇಲ್ಲ ನನಗೆ. ಸರಿ ಅಂತ ಹೇಳ್ಕೊಂಡು ಅವ್ರು ಕೊಟ್ಟರು. ಎರಡನೇ ತಾರೀಕು ಕೊಡ್ತೀಯಲ್ಲ? ಹಾಂ ಕೊಡ್ತೇನೆ ಸರ್ ಕೊಡ್ತೇನೆ. ಹೊರಟೆ. ಐದು ಗಂಟೆಗೆ ಮುಗಿಬೇಕಾದ ಎಕ್ಸಾಮ್ ನನ್ನ ನಾಲ್ಕು ಗಂಟೆಗೆ ಮುಗ್ದಿದೆ. ಎಣ್ಸಿರಿ ಹೇಗೆ ಬರ್ದಿರ್ಬೋದು ಅಂತೇಳಿ.
ಅದು ಮತ್ತೆ ಕತೆ ಲಾಸ್ಟಿಗೆ ಹೇಳ್ತೇನೆ ಹೇಗೆ ಬರ್ದಿದ್ದೆ ಅಂತ ಹೇಳ್ಕೊಂಡು. ಬರ್ದೆ ನಾಲ್ಕು ಗಂಟೆಗೆ ನಾನು ಮಣಿಪಾಲ್ ಕಾಲೇಜ್ ಇದ್ದದ್ದು ಎಮ್ ಜಿ ಎಮ್ ಕಾಲೇಜ್. ಅಲ್ಲಿಂದ ಮನೆಗೆ ನನಗೆ ಐವತ್ತು ನಿಮಿಷ ದಾರಿ, ಐವತ್ತು ನಿಮಿಷ. ಅಲ್ಲಿಂದ ಮನೆಗೆ, ಮುಲ್ಕಿಯಿಂದ ಮನೆಗೆ ಹತ್ತು ನಿಮಿಷ, ಒಟ್ಟು ಒಂದು ಗಂಟೆ. ಐದು ಗಂಟೆ ಮನೇಲಿದ್ದೇನೆ. ಬಸ್ಸಲ್ಲಿ ಅಮ್ಮನಿಗೆ ಕಾಲ್, ಅಮ್ಮ ನಂಗೆ ಅದು ವೈಟ್ ಶರ್ಟ್ ಕಪ್ಪು ಕಲರ್ ಕೋಟು ರೆಡಿ ಮಾಡಿಬಿಡಿ, ಯಾವುದಕ್ಕೆ ನೀನು ಮನೆಗೆ ಬಾ ಮತ್ತೆ ನೋಡುವ ಅಂದರು. ನನ್ನ ಅಮ್ಮ ಅಂದ್ರು ಕ್ಯೂಟ್ ಕ್ಯೂಟ್ ಏನಂತ ಹೇಳಿದರೆ ನಿಮ್ಗೆ ಹೇಳ್ತೇನೆ, ಬೈಯುವುದೆಲ್ಲ ಕ್ಯೂಟ್ ಕ್ಯೂಟ್, ಅದೆಲ್ಲೆಲ್ಲ ಸೆನ್ಸರಲ್ಲಿ ಕಟ್ ಆಗಬೇಕು, ಮತ್ತೆ ಬೇಡ ಸುಮ್ಮನೆ ಬಿ ಮೂ ಎಲ್ ಗೊತ್ತಾಯ್ತು ಅಂತ ಅನ್ಸ್ಕೊಳ್ತೇನೆ. ಹಾಗೆ ಅವರು ಹೇಳಿದರು, ಬೇಗ ಬಾ ಮನೆಗೆ ಬಾ. ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಲಿ ಅವ್ರದ್ದು ಒಂದೇ ಡೈಲಾಗ್, ಇವತ್ತು ಯಾವ ಕೋಟ್ ಹಾಕೊಂಡು ಹೋಗ್ತಿ, ನಾಳೆ ಯಾವ ಕೋಟ್ ಹಾಕೊಂಡು ಹೋಗ್ತಿ. ಅಲ್ಲಿ ಬರ್ಡೇ ಇವೆಂಟಿಗೆಲ್ಲ ಕೋಟ್ ಹಾಕೊಂಡು ಹೋಗೋದು ಕಾಮನ್, ಆದರೆ ಅವ್ರು ಕೇಳೋದು ನಾನು ನನ್ನ ಮಗ ಕೋಟಲ್ಲಿ ಚಂದ ಕಾಣ್ತಾನೆ, ಹ್ಯಾಂಡ್ಸಮ್ ಕಾಣ್ತಾನೆ ಅಂತೇಳಿ. ಮ್ಯಾಮ್ ಕ್ಲಿಕ್ ಆಯ್ತು ಮ್ಯಾಮ್. ಅವ್ರು ಹೇಳಿದ್ರು ನಿಮಗೆ ಕನೆಕ್ಟ್ ಆಗಬೇಕು ಆ ಥರ ಹೇಳು ಅಂತ ಹೇಳ್ಕೊಂಡು ಹಂಗೆ ಹೇಳಿದ್ದು ನಾನು. ಬಿಟ್ಟದ್ದೊಂದು ಬಿಡ್ಲಿಕ್ಕೆ ಅಂತ ಉಂಟಲ್ವ. ಹಾಗೆ ಹೋದೆ, ಐದು ಗಂಟೆಗೆ ಮನೆಯಲ್ಲಿದ್ದೇನೆ. ಐದುವರೆಗೆ ಸ್ನಾನ ಎಲ್ಲ ಮಾಡಿ, ನಮ್ದೊಂದು ಗೊತ್ತುಂಟಲ್ಲ ಬ್ಯಾಗ್ ಹಾಕೊಂಡು ಹೋಗುದು. ಬಸ್ ಇದ್ದದ್ದು ಲಾಸ್ಟ್ ಬಸ್, ಅದು ಬೆಳ್ತಂಗಡಿಗೆ ಲಾಸ್ಟ್ ಬಸ್ ಮುಲ್ಕಿಯಿಂದ ಐದೂವರೆಗೆ, ಐದು ನಲ್ವತ್ತೈದಕ್ಕೆ ಲಾಸ್ಟ್ ಬಸ್ಸು. ಎರಡು ಗಂಟೆ ನಂಗೆ ಕರೆಕ್ಟಾಗಿ ನೋಡಿದರೆ ಎರಡು ಗಂಟೆ ಗುರುವಾಯನಕೆರೆಗೆ ಜರ್ನಿ ಬೇಕೇ ಬೇಕು ನನಗೆ. ಇವರು ಏನು ಅಂದ್ಕೊಂಡಿದ್ದಾರೆ ನನಗೆ ಕಾಲ್ ಮಾಡಿದ ಪಾರ್ಟಿ ನಾಲ್ಕು ಗಂಟೆಗೇ, ನಾನು ನಾಲ್ಕು ಗಂಟೆಗೆ ಎಕ್ಸಾಮ್ ಮುಗ್ದು ಬರ್ತೇನೆ, ನಾಲ್ಕು ಗಂಟೆಗೇ ಫೋನ್ ಅವ್ರದ್ದು, ಕಾರ್ತಿಕೆರೆ ಒಲ್ಲರೆ ಹಾಂ ಬತ್ತಿ ಬಿದಡಿಯೇ ಮೂಲೆಯಲ್ಲೇ. ಬೆಳ್ತಂಗಡಿಯಿಂದ ಉಜಿರೆಗೆ ಬರೋ ರಿಕ್ಷಾದವ್ರು ಕೂಡ ಹಾಗೆ ನೋಡೋದಲ್ಲ, ಏ ಮೂಲೆ ಇಲ್ಲ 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 ಮೂಲೆ ನನಗೆ ಮತ್ತೆ ಬರ್ತೇನೆ. ನಾನು ಅದೇ ಬಿಟ್ಟೆ. ಅವರು ಅವರು ಎಂತ ಎನ್ಸ್ಕೊಂಡದ್ದು, ಎಕ್ಸಾಮ್ ಬರೆದು ಅಲ್ಲೇ ರೆಡಿಯಾಗಿ ಬರ್ತಾನೆ, ಅಲ್ಲೇ ಯಾವುದೊಂದು ಸಾರ್ವಜನಿಕ ಶೌಚಾಲಯದಲ್ಲಿ ರೆಡಿಯಾಗಿ ಬರ್ತಾನೆ ಅಂತ. ಅವ್ರಿಗೆ ಗೊತ್ತಿಲ್ಲ ನಾನು ಅವ್ರಿಗೆ ಗೊತ್ತಿಲ್ಲ ನಾನು ಮನೆಯಿಂದ ರೆಡಿಯಾಗಿ ಬರೋದು ಅಂತೇಳಿ. ಉಡುಪಿಯಿಂದ ಗುರುವಾಯನಕೆರೆಗೆ ಎರಡೂವರೆ ಗಂಟೆ ಜರ್ನಿ, ನಂಗೆ ಎರಡು ಗಂಟೆ ಎರಡು ಗಂಟೆ ಎರಡು ಕಾಲು ಗಂಟೆ ಜರ್ನಿ. ನಾನು ಹೊರಟೆ, ಬಸ್ನ ಒಂದು ಬಸ್ಸಲ್ಲಿ ಫುಲ್ ಆದ, ಸರ್ ಎಷ್ಟು ಗಂಟೆಗೆ? ಒಂದು ಏಳು ಏಳುವರೆಗೆ ಅಷ್ಟೊತ್ತಿಗೆ ಮುಟ್ತದೆ ಅಂತ ಹೇಳ್ದ. ಹಾಂ ಏಳುವರೆಗಲ್ಲ, ಏಳುವರೆ ಲೆಕ್ಕಾಚಾರ ಅಲ್ಲೇ, ಹಾಂ ಪರವಾಗಿಲ್ಲ ಕರೆಕ್ಟ್ ಟೈಮಿಗೆ ಮುಟ್ತೇನೆ, ಮತ್ತೆ ಅವರು ಪಿಕಪ್ ಮಾಡಲಿಕ್ಕೆ ಬರ್ತಾರೆ ಅಂತ ಹೇಳಿದರು. ಓಕೆ ಅಂತ ಹೇಳ್ಕೊಂಡು ಹೊರಟೆ. ಟಿಕೆಟ್ ಕೊಡುವಾಗ ಸರ್ ಗುರುವಾಯನಕೆರೆ, ಸರ್ ಗುರುವಾಯನಕೆರೆಗೆ ಹೋಗಲ್ಲ, ಮತ್ತೆ ಹಾಗೆ ಅಂತ ಹೇಳಿದ್ದು, ಇದು ವೇಣೂರು ತನಕ ಮಾತ್ರ ಹೋಗ್ತದೆ.
ಸಾಕು ಸಾಕು, ಓವರ್ ಆ್ಯಕ್ಟಿಂಗ್ ಎಲ್ಲ ಮಾಡಬೇಡಿ, ನಂಗೇನೆ ಡೌಟ್ ಆಗ್ತದೆ ಇಷ್ಟು ಒಳ್ಳೆ ಹೇಳಿದ್ನ ಅಂತ ಹೇಳ್ಕೊಂಡು. ಮರ್ತೋಯ್ತು ಮರ. ಹೋದೆ ವೇಣೂರು ತನಕ. ಸರಿ ವೇಣೂರು ತನಕ ಆದರೆ ವೇಣೂರು ಕೊಡಿ. ಅಲ್ಲ ಅಣ್ಣ, ಅಲ್ಲಿಂದ ಮತ್ತೆ ಗೌರ್ಮೆಂಟ್ ಬಸ್ ಸಿಗ್ತದೆ, ಎಷ್ಟು ಕಡೆ ಸಿಗ್ತದೆ ಅಂದ. ಹೋದೆ. ಹೋಗುವಾಗ ಆ ಕಡೆಯಿಂದ ಇವ್ರದ್ದು ನನಗೆ ಸಾಲ ಕೊಟ್ಟಿದ್ರಲ್ಲ ಅವ್ರದ್ದು ಕಾಲ್, ಸರ್ ಇನ್ನು ಕೊರಪೆ ಬಂತಾರೆ, ಏ ಕೊಡ್ತೀನಿ ಸರ್ ಕೊಡ್ತೇನೆ ಕೊಡ್ತೇನೆ. ಆ ಕಡೆಯಿಂದ ಅವ್ರದ್ದು ಕಾಲ್, ಒಲ್ಲ ಸರ್ ಬತ್ತೆ ಬತ್ತೆ ಬತ್ತೆ. ಸ್ವಲ್ಪ ದೂರ ಬಂದ ನಂತರ ಪುನಃ ಇವ್ರದ್ದು ಕಾಲ್, ಸರ್ ಕೊಡ್ತೇನೆ ಸರ್ ಎಂತ ಹೇಳಿದ್ ಕೊಡ್ತೀನಲ್ಲ. ಒಲ್ಲರ್ಕೇನು ನಾನು. ಅವರ ಮಾತು ಇವರಿಗಾಯ್ತು, ಇವರ ಮಾತು ಅವರಿಗಾಯ್ತು. ಅವರಿಗೆ ಎಂತ ಮಾತಾಡ್ತೀನಿ ಅವರಿಗೇನು ಅರ್ಥ ಆಗಲಿಲ್ಲ. ಸರಿ ಅಂತ ಹೇಳ್ಕೊಂಡು ಬಂದೆ, ವೇಣೂರು ತನಕ ಬಂದೆ. ಕೈಯಲ್ಲೊಂದು ತೊಟ್ಟೆ ಬ್ಯಾಗ್ ಅನ್ಕೊಂಡು ನಿಂತಿದ್ದೇನೆ. ಗೌರ್ಮೆಂಟ್ ಪತ್ತೆ ಇಲ್ಲ. ಗೊತ್ತುಂಟಲ್ಲ ಬಸ್ಸಿದ್ದು, ಇಲ್ಲಿ ಎಷ್ಟೊತ್ತು ಕಾಯೋದು ಬೆಳ್ತಂಗಡಿಯಲ್ಲಿ ಉಜಿರೆಗೆ ಬರಲಿಕ್ಕೆ. ಕಾದೆ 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 ಒಬ್ಬ ಬಂದ, ಸರ್ ಸರ್ ನಂಗೊಂದು ಗುರುವಾಯನಕೆರೆ ತನಕ. ಏ ಗುರುವಾಯನಕೆರೆ ತನಕ ವೇಣೂರಿಂದ ಆಗಲ್ಲ ಅಂತೇಳಿ, sir please sir please sir okay. ನನಗೆ ಪಾರ್ಟಿದು ಇನ್ನೊಮ್ಮೆ ಕಾಲ್, ನೀವು ಎಲ್ಲಿದ್ದೀರಿ, ಲೈವ್ ಲೊಕೇಶನ್ ಕಳಿಸಿ, ಇಲ್ಲೆಲ್ಲ ಕಾಯ್ತಿದ್ದಾರೆ. ಕಾಯ್ತಿದ್ದಾರಾ, ನಮಗೋಸ್ಕರ ಕಾಯ್ತಿದ್ದಾರಾ? ನಮ್ಮದೊಂದು ಸ್ಟ್ರಾಟಜಿ ಉಂಟು, ನಾವು ನಿಮಗೋಸ್ಕರ ಕಾಯಬೇಕು, ನೀವು ನಮಗೋಸ್ಕರ ಕಾಯಬಾರ್ದು ಅಂತ ಹೇಳ್ಕೊಂಡು. ನನಗೆ ಡಿಪ್ರೆಷನ್ ಆಗಲಿ, ಶಾ ಕಾಯ್ತಿದ್ದಾರಲ್ಲ ಮಾರೆ ಕಾಯ್ತಿದ್ದಾರಲ್ಲ ಮಾರೆ, ನನಗೆ ಎಂತ ಇವೆಂಟಿಗೆ ಹೋಗ್ತೇನೆ ಅಂತೇಳಿ ನೆನಪೋಯ್ತು, ಅಷ್ಟು ಕಾಯ್ತಿದ್ದಾರಲ್ಲ ಕಾಯ್ತಿದ್ದಾರಲ್ಲ ಅಂತ. ಸರಿ ಅಂತ ತಿಳ್ಕೊಂಡು ಸರ್ ಓಕೆ ಸರ್ ಬಂದೆ ಬಂದೆ. ಸರಿ ಹೋದೆ ಹೋದೆ, ಗುರುವನ್ಕೆರೆಯಲ್ಲಿ ಇದ್ದರು. ಒಂದು ಬೈದರು, ಎಷ್ಟೊತ್ತು ಕಾರ್ತಿಕ್ ಬರಲಿಕ್ಕೆ ನಿಮಗೆ, ನಾನು ಕಾಯ್ತಿದ್ದೇನೆ ಅಂತ ಹೇಳ್ಕೊಂಡು ಬೈದರು. ಸರಿ ಸರ್ ಹೋಗುವ ಅಂದು, ಸರ್ ಒಂದು ನಿಮಿಷ ಇಲ್ಲಿ ನಿಲ್ಲಿ, ನಾನು ರಪ್ಪ ಹೋಗಿ ಬರ್ತೇನೆ. ಅಲ್ಲ ನನಗೋಸ್ಕರ ಕಾಯ್ತಿದ್ರಂತೆ, ಆ ಗ್ಯಾಪಲ್ಲಿ ಅವ್ರ ಕೆಲಸ ಮುಗಿಸಿ ಬರ್ಬೋದಲ್ಲ. ಸರಿ ಅಂತ ಹೇಳ್ಕೊಂಡು ಬರುವಾಗ ಒಂದು ಕಪ್ಪು ಕಲರ್ ತೊಟ್ಟೆ ಒಂದು ಕೈಲಿ ಕೊಟ್ಟರು. ನಾನು ನೋಡ್ಲಿಕ್ಕೇನು ಹೋಗಲಿಲ್ಲ. ಸ್ವಲ್ಪ ದೂರ ಹೋದ ನಂತರ ಅದರಲ್ಲಿ ಎಂತ, ಅದು ಕೋಳಿಗೆ ಸುಕ್ಕಕ್ಕೆ ಪೌಡ್ರ್ ಹಾಕ್ಲಿಕ್ಕೆ, ಸುಕ್ಕದ ಪೌಡ್ರ್ ಮತ್ತು ಕೊತ್ತಂಬರಿ ಸೊಪ್ಪು ಅಂತ ಹೇಳಿದರು. ಕಾಯ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ಜನ. ಏನೋ ಇರಲಿ ಮಾಡ್ತಾರೆ, ನಾನು ಇವೆಂಟ್ ಮಾಡುವಾಗ ಸುಕ್ಕಕ್ಕೆ ಅರೆ ಹಾಕ್ಲಿಕ್ಕೆ ಅಂತ ಉಂಟು. ಸರಿ ಅಂತ ಹೇಳ್ಕೊಂಡು ಹೋದೆ. ಇವೆಂಟಿಗೆ ಹೋಗ್ತೇನೆ, ಎಲ್ಲರೂ ನನ್ನ ಮುಖ ಮುಖ ನೋಡ್ತಿದ್ದಾರೆ, ಎಲ್ಲರೂ ಕುತ್ಕೊಳ್ಳುವ ಚೇರ್ ಮುಖ ಮುಖ ನೋಡ್ತುಂಟು. ಪೇಮೆಂಟ್ ಕೊಟ್ಟಿದ್ದಾರೆ. ನನಗೆ ಇವರಿಗೆ ಒಂದು ಕಪಾಳಕ್ಕೆ ಎರಡು ಬಾರಿಸುವ ಅಂತ ಆಗಿತ್ತು. ಅರ್ಧಂಬರ್ಧಂ ಸ್ನಾನ ಮಾಡಿ ಬಂದದ್ದು ನಾನು.
ಹಾಗೆ ಅಲ್ಲಿ ಯಾರು ಇರಲಿಲ್ಲ, ಒಂದು ನಾಲ್ಕೈದು ಜನ ಬಂದಿದ್ದಾರೆ ಅವರ ಫ್ಯಾಮಿಲಿಯವರೇ. ಮತ್ತೆ ಎಂಟು ಎಂಟುವರೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಎಂಟುವರೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿ ಬಹಳ ಚೆನ್ನಾಗಿ ಪ್ರೋಗ್ರಾಮ್ ಆಗಿದೆ. ಮತ್ತು ಪೇಮೆಂಟ್ ಬಂತು, ಮತ್ತು ಪೇಮೆಂಟ್ ಅವರಿಗೆ ಹಾಕಿದೆ. ಸೊ ಇಂತಹ ಕಥೆಗಳು. ಅದರ ಜೊತೆಗೆ ಈ ಆಗಲೇ ಡಿ ಜೆ ಅಂತ ಹೇಳಿದೆ ನಾನು ನಿಮಗೆ, ಡಿ ಜೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ಕೊಂಡು. ನಾನು ನಿರೂಪಣೆ ಮಾಡೋಕ್ಕಿಂತ ಮುಂಚೆ ಡಿ ಜೆ ಆಗಿದ್ದೆ ಹಿಂದೆ, ಇಲ್ಲೇ ಅಲ್ಲ ಹಿಂದೆ, ನನ್ನ ಹಿಂದೆ ಅಲ್ಲ, ನೋಡಿಬಿಟ್ಟು ಕಲರ್ ಕಲರ್ ಲೈಟ್ ಉಂಟಲ್ಲಿ. ಈ ಡಿ ಜೆ ಮತ್ತು ವಿ ಜೆಗೆ ಆಗಬಲ್ಲ, ಡಿ ಜೆಗೆ ವಿ ಜೆಗೆ ಕ್ಯಾಟರಿಂಗ್ನವರಿಗೆ ಅಲ್ವಾ ವಿನೋಲ್? ಆಗುದಿಲ್ಲ. ಹೇಳ್ತೀನಿ ಯಾಕಂತ. ಎಲ್ಲರಿಗಿಂತ ಮುಂಚೆ ಇವೆಂಟಲ್ಲಿ ಯಾರು ಬರ್ತಾರೆ? ಫೋಟೋಗ್ರಾಫರ್ಸ್ ಬರ್ತಾರೆ ಮಾರೆ. ಶಾಮಿಯಾನೆಲ್ಲ ಮುಂಚೆ ಹಾಕಿರ್ತಾರೆ, ಇವೆಂಟಿಗೆ ಬರೋದು ಕೇಳುದು ನಾನು. ಫೋಟೋಗ್ರಾಫರ್ಸ್ ಫಸ್ಟ್, ಕ್ಯಾಟ್ರಿಂಗ್ನವರು ಬರ್ತಾರೆ ಬರ್ತಾರೆ ಬರ್ತಾರೆ, ಬೇಯಿಸ್ಬೇಕಲ್ಲ, ಫೋಟೋಗ್ರಾಫರ್ಸ್ ಬರ್ತಾರೆ, ಆ ನಂತರ ನಾವು ಬರ್ತೇವೆ. ಈ ಡಿ ಜೆ ಬರೋದು ಯಾವಾಗ ಅಂತ ಹೇಳಿದ್ರೆ, ನಾವು ಅರ್ಧ ಪ್ರೋಗ್ರಾಮ್ ಮುಗಿಸುವಾಗ ಬರ್ತಾನೆ ಒಂದೊಂದಿಷ್ಟು ಇಟ್ಕೊಂಡು. ಅವನಿಗೆ ಬರುವಾಗಲೇ ಒಂದು ರಾಜ ಮರ್ಯಾದೆ, ಏ ಡಿ ಜೆ ಬತ್ತೀರಿ, ಡಿ ಜೆ ಬತ್ತೀರಿ, ಏ ಯಾರು ಬತ್ತೀರಿ, ಮೇರ್ ಬತ್ತೀರಿ. ನಾವು ಬರುವಾಗ ಕ್ರಿಸ್ಮಸ್ ಸಂತ ಕ್ಲಾಸ್ ಬಂದಾಗೆ ಜಿಗ್ಮಿ ಕಲರ್, ಕೈಯಲ್ಲಿ ಒಂದು ಸ್ವಲ್ಪ ಗಿಫ್ಟ್ ಇಟ್ಕೊಂಡು. ನಮಗೆ ಮರ್ಯಾದಿಲ್ವಾ? ದಾಲೇಜ ಚೂರುಂಡು. ಹಾಗೆ ಡಿ ಜೆ, ಈ ಡಿ ಜೆದ್ದೊಂದು ಹೆಸರೆಲ್ಲ ಕೇಳಿದ್ದೀರ? ಡಿ ಜೆದ ಹೆಸರು ಅದು ನಿಮ್ಮ ಊರಲ್ಲಿ ಆಗಿರ್ಬೋದು, ನಮ್ಮೂರಲ್ಲೆಲ್ಲ ಬೇಂಕ D J Dixon, D J Ash, D J Rocky, D J Monkey. ಸರಿ ಇರ್ತಾರೆ, ನಾರ್ಮಲ್ ಆಗಿರ್ತಾರೆ ಆಯ್ತಾ. ಪ್ಲೇ ಮಾಡಿ ಅಂದ್ರೆ ಡಿ ಜೆ ಪ್ಲೇ ಮಾಡ್ಬೇಕಾದ್ರೆ ಅವರಿಗೆ ಮೈಯಲ್ಲಿ ಎಂತ ಬರ್ತದೆ ಅಂತಿಲ್ಲ. ಯಾವ ಭೂತ ಬರ್ತದ ದೇವರಿಗೆ ಗೊತ್ತು. ಮತ್ತೆ ಈ ಸೌಂಡ್ನವರು ಇರೆಗತ್ತವೆ, ಬೇಜಾರು ಅನ್ಕೊಚ್ಚು. ಸೌಂಡ್ನವರದ್ದು ಒಂದು ಗಮ್ಮತ್ತಿರ್ತದೆ. ಮುಂಚೆ ಎಲ್ಲ ನೀವು ಯಾವುದೇ ಇವೆಂಟಿಗೆ ಹೋಗ್ಲಿ, ಒಂದು ಮ್ಯೂಸಿಕ್ ಪಕ್ಕ. ಯಾವ್ದಂತ ಹೇಳಿದ್ರೆ, ನೀವು ಯಾವ್ದೋ ಸನ್ಮಾನ ಮಾಡ್ತೀರಾ, ನೀವು ಕಾಗೆಗಳಾಗಿ ಕಿಕ್ಕಿಕ್ಕಿ ಅಂದ್ರೆ ಆಗ್ತದ? ಟಿ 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 ಟಿರಿ ಟೀ ಟೀ ಟಿರಿ ಟೀ ಟೀ ಟಿ ಜುಮ್ ಚಿಕ್ಕ ಚಿಕ್ಕ ಜುಮ್ ಜುಮ್, ಎಲ್ಲಿ ಹೋದ್ರು ಅದೇ. ಅದರ ಪ್ಲೇ ಲಿಸ್ಟ್ ಎಲ್ಲ ಅವ್ರದ್ದು ಸಾಂಗ್ ಇದ್ದೇ ಇರ್ತದೆ.
ಹಾಗೆ ನಾನು ಕೆ ಒಂದು ಸರ್ತಿ ಈಗಿನ ಇವೆಂಟ್ ಮಾಡ್ತಾ ಇರ್ತೇನಲ್ಲ, ಕ್ಯಾಟ್ರಿಂಗ್ನವ್ರು ಒಂದು ಸ್ವಲ್ಪ ಗಮನಿಸ್ತೇನೆ. ಕ್ಯಾಟ್ರಿಂಗ್ನವರು ಇವರಿಗೆ ನಮ್ಮ ಕಂಡ್ರೆ ಎಷ್ಟು ಹೊಟ್ಟೆউರಿ ಹೊಟ್ಟೆউರಿ ಅಂತಲ್ಲ, ಎಷ್ಟು ಜಲಸ್ ಆಗ್ತದೆ ಅಂತ ಹೇಳಿದ್ರೆ, ಶೇ ಏತು ಪೊರ್ತು ಸ್ಟಾರ್ಟ್ ಮಲ್ಪೇನ ಅಂತ ಹೇಳ್ಕೊಂಡು ನಮ್ಮ ಹೆಸರಲ್ಲಿ ಒಂದು ಹತ್ತು ಕಬಾಬ್ ತಿಂದಿರ್ತಾರೆ ಅವರು. ಲಾಸ್ಟಿಗೆ ದನಿ ಬಂದು ಕಬಾಬ್ ದನಿ ಕಮ್ಮಿ ಆತೀನಿ, ಆ ಎಮ್ಸಿದೆ ಸೈತಿ ಎಮ್ಸಿದೆ ಪೂರದ ಹಿಂಗಿ ಏನು. ನಮಗೆ ಲಾಸ್ಟಿಗೆ ಅನ್ನ ಕೂಡ ಇರಲ್ಲ, ಸಾರು ಕೂಡ ಇರೋದಿಲ್ಲ. ಒಮ್ಮೊಮ್ಮೆ ಇವೆಂಟ್ ಆಗೋ ತನಕ ನಿಲ್ಬೇಕಲ್ಲ, ಅಲ್ಪ K nineteen one zero one two ಗಾಡಿ ದೆಪ್ಪಲಿ ಇಂಚಿದ ಆ ಬೈಕ್ ದೆಪ್ಪಲಿ ಅಂತ ಹೇಳಬೇಕಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇದ್ದರೆ. ಹಾಗೆ ಸೌಂಡ್ನವ್ರದ್ದು ಸೌಂಡ್ನವ್ರದ್ದು ಇಂಥ ದೊಡ್ಡ ಕತೆ ಅಂತ ಹೇಳಿದರೆ, ಈ ಡಿ ಜೆ ಹೆಸರಲ್ಲಿ ಸೌಂಡ್ನವ್ರು ಬಿಯರ್ ಕುಡಿಯುವುದು ಆಯ್ತಾ? ಡಿ ಜೆ ಹೆಸರಲ್ಲಿ ಸೌಂಡ್ನವ್ರು ಬಿಯರ್ ಕುಡಿ. ಮರುದಿನ ಮನೆಯವ್ರು ಕೇಳ್ತಾರಲ್ಲ, ಆ ಒಂಜಿ ಡಿ ಜೆ ಬತ್ತಿತ್ತು ಎಂಚಿ ಪರ್ಪುನೇ ಎಲ್ಲಿವರೆಗೆ ಅಂತ ಹೇಳಿದ್ರೆ, ಒಂದ್ಸರ್ತಿ ನಂಗೇನೆ ಬೈದಿದ್ರು ನಾಯಿ ಬರ್ದಾಗೆ. ನಾನು ಕರೆದದ್ದು ಡಿ ಜೆಯನ್ನು. ನಾನು ಮರುದಿನ ಮನೆಗೆ ಹೋದೆ, ಈ ಒಂಜಿ ಲೆಲ್ದ ಮಾರ ಒಂಜಿ ಏನ ಪರ್ಪುನಿಯ ಪೂರಾ ಬಿಯರ್ದ ಬಾಟ್ಲಿ ಏನೋ ಪಿರ ಹೊಡೆ ಉಂಟು. ಪಾಪ ಅವನು ಕುಡಿಲೇ ಇಲ್ಲ, ಕುಡ್ದದೆಲ್ಲ ಸೌಂಡ್ ಅವರು ಇರಗತ್ತ ಕುಡ್ದು. ಇದು ಅದರ್ದಲ್ಲ, ಗ್ಯಾಸ್, ಅದು ಅದು ಬೇರೆ ಚುಸ್ಕ್, ಆ ಚುಸ್ಕಲ್ಲ ಅದು. ಅಲ್ಲ ಹೇಳ್ತಾ ಹೋದ್ರೆ ಫ್ರೆಂಡ್ಸ್ಗಳು ಕಾಲು ಎಳೆಯೋದು ಇದ್ದೇ ಇರ್ತದೆ, ಸುಮ್ಮನೆ ಬಿಡಿ, ಅದೆಲ್ಲ ಕಾಲ್ಪನಿಕ. ಈ ಕಿವಿಯಿಂದ ಕೇಳೋದು, ಈ ಕಿವಿಯಿಂದ ಬಿಡೋದು. ಗ್ಯಾಸ್ ನೋಡಿ, ಮಕ್ಕಳೆಲ್ಲ ಮಕ್ಕಳೆಲ್ಲ ಪಂಚ್ ಹೊಡಿತಿದ್ದಾರೆ. ಮಕ್ಕಳಂತ ಹೇಳೋಕೆ ನೆನಪಾಯ್ತು, ನಾನು ಯಾವುದೇ ಇವೆಂಟಿಗೆ ಹೋಗ್ಲಿ, ನಮ್ಮ ಕ್ಲಾಸಲ್ಲಿ ಇಬ್ಬರು ಮಕ್ಕಳಿದ್ದಾರೆ. ಒಂದು ಮಕ್ಕಳ ಥರ ಆಡೋರು, ಇನ್ನೊಂದು ಮಗು ಥರ ಇರುವವರು. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಇವತ್ತು ಇವೆಂಟ್ ಇದ್ರೆ today's program at Manipal at Udupi ಅಂತ ಹಾಕಿದ್ರೆ ಮೆಸೇಜ್ ಗಿಸೇಜ್ ಏನು ಬರಲ್ಲ. ಮರುದಿನ ಬೆಳಿಗ್ಗೆ ಕ್ಲಾಸಿಗೆ ಬಂದರೆ ಕಾರ್ತಿಕ್ ಕಬಾಬ್. ನಾನು ಇವೆಂಟಿಗೆ ಹೋದದ್ದ, ಕಬಾಬ್ ಮಾಡ್ಲಿಕ್ಕೆ ಹೋದದ್ದು ಒಂದು ಗೊತ್ತು, ಯಾರಂತ ಗೊತ್ತಾಗ್ಬೇಕಾ? ಒಂದು ಇಲ್ಲಿ ಉಂಟು, ಒಂದು ಅಲ್ಲುಂಟು. ನೈದಿಲ್ಲೆ ಮತ್ತೆ ನಮಿತಾ. ಮತ್ತೆ ಇಬ್ರು ಕೇಳುದಿಲ್ಲ, ಅದು ವೆಜ್. ನಾನು ವೆಜ್ ಇವೆಂಟಿಗೆ ಹೋಗುದಿಲ್ಲ, ಕಮ್ಮಿ ಹೋಗುದು. ಮತ್ತೊಬ್ರು ಸುಮ್ಮನೆ ಇರ್ತಾರೆ, ಅವರು ಕೇಳುದಿಲ್ಲ. ಮತ್ತೊಂದು ಅಲ್ಲಿ ಉಂಟು, ಅದು ಒಮ್ಮೊಮ್ಮೆ ಮಾತ್ರ ಕೇಳುದು, ಕಾರ್ತಿಕ್ ತಿಂಡಿ ತಕೊಂಬ, ಕಬಾಬಲ್ಲ ತಿಂಡಿ. ನಾನು ಇವೆಂಟಿಗೆ ಹೋದದ್ದು, ಅಂಗಡಿಗೆ ಹೋದದ್ದ?
ರಕ್ಷಿತಾ ನಾಳೆ ನಿಮಗೆಲ್ಲ ಎಣಿಸಿರ್ಬೋದು, ನಾನು ಆಗಲೇ ಹೇಳಿದೆ ಒಳ್ಳೆ ಹಣ ಮಾಡಿದ ಅಂತ ಹೇಳ್ಕೊಂಡು. ಲಾಸ್ಟ್ ಟೈಮು ತೇಜಸ್ ಅವರು ಉಡುಪಿಯವರು, ವಿ ಜಿ ತೇಜಸ್ ಅಂತ ಹೇಳ್ಕೊಂಡು ಅವರೊಂದು ಪೋಸ್ಟ್ ಹಾಕಿದ್ರು. ಏನಂತ ಹೇಳಿದರೆ, ನಿರೂಪಕರಿಗೆ ಸಂಭಾವನೆ ಕೊಡಬೇಕಾದ್ರೆ ಕರೆಕ್ಟಾಗಿ ಕೊಡಿ, ಬಾರ್ಗಿನ್ ಎಲ್ಲ ಮಾಡಬೇಡಿ ಜಾಸ್ತಿ, ಅವರಿಗೆ ಅವರದಾದಂಥ ಟ್ಯಾಲೆಂಟ್ ಇರ್ತದೆ, ಟ್ಯಾಲೆಂಟಲ್ಲಿ ಇದು ಮಾಡ್ತಾರೆ. ಹೌದಲ್ಲ ಅಂತ ಹೇಳ್ಕೊಂಡು ನಾವು ಅಂದಿ ಅಂತಂದು ಹಾಕಿದೆ, ಮೆಸೇಜ್ ಹಾಕಿದೆ ಅವರಿಗೆ. ಅವಾಗ ಅವ್ರು ಹೇಳಿದ್ರು, ನನಗೆ ಎರಡು ಲಕ್ಷ ತನಕ ಬರಲಿಕ್ಕುಂಟು. ಎರಡು ಲಕ್ಷ ತನಕ ಹಣ? ನಾನು ಕುತ್ಕೊಂಡು ಲೆಕ್ಕ ಹಾಕಿದೆ ನಂದೆಷ್ಟು ಬರಲಿಕ್ಕುಂಟು ಅಂತ ಹೇಳ್ಕೊಂಡು. ಅರವತ್ತು ಸಾವಿರ ರೂಪಾಯಿ. ಇಲ್ಲಿಯವರೆಗೆ ಲೆಕ್ಕ ಹಾಕಿದರೆ ಅರವತ್ತು ಸಾವಿರ ರೂಪಾಯಿ ನನಗೆ ಬರಲಿಕ್ಕುಂಟು. ಅವ್ರ ಹತ್ರ ಕೇಳಿ ಕೂಡ ಆಗುದಿಲ್ಲ. ಈಗ ನಂದು ಮತ್ತೆ ಶಶಿದು ಇವೆಂಟ್, ಶಶಿ ಹಣ ಕೊಡು ಹಣ ಕೊಡು ಅಂತ ಕೇಳಲಿಕ್ಕೆ ಆಗ್ತದ? ಬಿಡಿ, ಚಿತ್ತಾರದ್ದೆ ಅಕ್ಕಂದು ಇವೆಂಟ್. ಬೇಡ ಚಿತ್ತಾರ ಬೇಡ, ಪರವಾಗಿಲ್ಲ, ನೀ ಕರೆದ್ರು ದುಡ್ಡು ಕೊಡೋದಿಲ್ಲ ಅಂತ ಗೊತ್ತುಂಟು, ಸುಮ್ಮನೆ ಎಂತ ಕರೀತು. ಪಾಪ ಬ್ಯಾಂಕಲ್ಲಿ ಯಾವಾಗ ನೋಡಿದ್ರೆ ಹಣ ಇರುದಿಲ್ಲ ಅಂತ ಹೇಳ್ತಾನೆ, ಕೈಯಲ್ಲಿ ಒಂದು ಐಫೋನ್ ಉಂಟು, ಎಷ್ಟು ಕಿಡ್ನಿ ಮಾಡ್ತೀಯ ದೇವರಿಗೆ ಗೊತ್ತು. ಒಂದು ಹಾಗೆ ಅಂತ ಹೇಳಿದ್ರೆ ಪ್ರಮೋಷನ್ಗೆ ಒಂದು ಲಕ್ಷ ಇಲ್ಲಿ ಇಡ್ತಿ ಮಾರೆ, ಬ್ಲ್ಯಾಕ್ ಮನಿ. ಹಾಗೆ ಅರವತ್ತು ಸಾವಿರ ಬರಲಿಕ್ಕೆ ಬಾಕಿ ಉಂಟು. ಸೊ I swear ನೈದಿಲೆ ಮತ್ತೆ ನಮಿತಾ, ಮುಂದಿನ ಸ್ಪೀಕ್ಸ್ ಒಳಗೆ ನಿಮಗೊಂದು ಕಬಾಬ್ ತಂದೆ ತರ್ತೇನೆ. Thank you, thank you so much, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.